ಅನ್ನುವ ವಿಷಯ ಕುರಿತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಗಮನ ಸೆಳೀಲಿಕ್ಕೆ ಬಂದಿದ್ದೀವಿ. ಯಾಕಂದ್ರೆ ಈಗಾಗಲೇ DHO ಅವರು 1-1.5 ವರ್ಷ ಆಯಿತು ಬಂದು, ಯಾವುದೇ ಜನಸಾಮಾನ್ಯರ ಕೆಲಸ ಆಗಲಿ ಅಥವಾ ಸರ್ಕಾರಿ ಕೆಲಸ ಆಗಲಿ ಕಟ್ಟುನಿಟ್ಟಾಗಿ ಮಾಡಿಲ್ಲ ಅಂತ ಸರ್ಕಾರದಲ್ಲೇ ಮತ್ತು ಇಲಾಖೆಯಲ್ಲೇ ಅವ್ರದ್ದು ಹೆಸರು ಆಲ್ರೆಡಿ ರಿಮಾರ್ಕಲ್ಲಿದೆ. ಯಾಕಂದ್ರೆ ಸುಮ್ ಸಣ್ಣ FDAನಿಂದ ಬಂದವರು, FDAನಿಂದ ತಾಲೂಕಾ THO officer ಅಂತ ಬಂದರು, ತಾಲೂಕಾ ವೈದ್ಯಾಧಿಕಾರಿಯಾಗಿ ಜಿಲ್ಲಾ ವೈದ್ಯಾಧಿಕಾರಿ ಅಂತ ಸುಮ್ಮ ನಾಮಕೆ ವಾಸ್ತೆ ಅಂತ ತಮ್ಮಿನ ಕಡೆ ಇಟ್ಟಾರ. ಮೇನು ಕೀಲಿ ತಿಂದು ಬೇರೆಯವ್ರ ಬಲ್ಲಿ. ಸೊ ಇವರು DHO ಅಂತಂದ್ರೆ ನಾವಂತೂ ನಂಬಲಕ್ಕಾಗ್ಲಾರ್ದಂತ ಪರಿಸ್ಥಿತಿಯನ್ನ ನಿರ್ಮಾಣ ಆಗಿದೆ. ಯಾಕಂದ್ರೆ ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರೋ ಅಧಿಕಾರಿಗಳಿಗೆ ನಾವು ರೆಸ್ಪೆಕ್ಟ್ ಮಾಡಬೇಕು ಅಂದ್ರೆ ಸಂಘ ಸಂಸ್ಥೆಗಳು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅದು ನಮ್ಮ ಪ್ರಾಪರ್ಟಿ ಇರಲ್ಲ, ಅದು ಜನಸಾಮಾನ್ಯರಲ್ಲಿ ಇರ್ತದೆ. ಈಗ ಆಲ್ರೆಡಿ ಯರ್ನಳ್ಳಿಯಲ್ಲಿ ಆದಂತ ಘಟನೆ, ಒಂದು ಸರ್ಕಾರಿ ಭೂಮಿಯನ್ನ ತೆರವುಗೊಳಿಸಿ ಒಂದು ಪ್ರೈವೇಟ್ ಯಾರೋ ಖಾಸಗಿ ಗುತ್ತಿಗೆದಾರರಿಗೆ ಇವರಿಲ್ಲೋದ್ರು ಬಿನಾ ಟೆಂಡರ್ ಇಲ್ದೇನೆ ಕೊಡ್ತಾರೆ ಅಂದ್ರೆ ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ಬಹಳ ಆಲೋಚನೆ ಮಾಡಬೇಕಾದಂತ ವಿಷಯ ಜಿಲ್ಲಾಧಿಕಾರಿಗಳು. ಇವತ್ತಿಂತ ಅಧಿಕಾರಿಗಳಿಗೆ ನಾವು ಯಾವ ಆಸೆ ಮತ್ತೆ ಜನರ ಒಂದು ಕೆಲಸ ಮಾಡ್ತಾರಂತ ಇಟ್ಟಿದ್ದೇವೆ ಅನ್ನಕ್ಕೆ ನಮಗೆ ನಾಚಿಕೆ ಆಗ್ತದೆ. ಇಂಥ DHO ಅವರನ್ನ ಕೂಡಲೇ ಅಮಾನತುಗೊಳಿಸಬೇಕು ಅಂತ ನಮ್ಮ ಮನವಿ ಇದೆ. ಎರಡನೇದು, ಈ ಶಾಂತಲಿಂಗ್ ಪಾಟೀಲ್ ಅನ್ನೋರು DHO right hand. DHO ಅವ್ರು ಎಲ್ಲೆಲ್ಲಿ ಏನೇನು ಇಟ್ಟಾರ ಎಲ್ಲ ಒಂದು ಡಿಸ್ಟ್ರಿಬ್ಯೂಷನ್ ಹಿಡ್ಕೊಂಡು, ಟೆಂಡರ್ ಪ್ರಕ್ರಿಯೆ ಹಿಡ್ಕೊಂಡು ಮತ್ತು ಯಾವುದೇ ಒಂದು ಸಾಮಗ್ರಿದು ಅದ್ರದ್ದು ಕಮಿಷನ್ ತಂದು DHO ಅವ್ರ ಕೈಯ ಕೊಡಕ್ಕೆ ಶಾಂತಲಿಂಗ್ ಪಾಟೀಲ್ ಕಾರಣಕರ್ತಾಗಿದ್ದಾರೆ. ಸೊ ಇವುಗಳನ್ನೆಲ್ಲ ಗಮನದಲ್ಲಿಟ್ಕೊಂಡು ಇವತ್ತು ನಾವೇನು ಸಣ್ಣದೊಂದು ಸಾಂಕೇತಿಕ ಪ್ರತಿಭಟನೆ ಮೂಲಕ ತಮಗೆ ಒತ್ತಾಯಿಸಲಕ್ಕೆ ಬಯಸ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಬಹಳ ದೊಡ್ಡ ಚಳವಳಿ ಮುಖಾಂತರ ಅವರಿಗೆ ಅಮಾನತು ಮಾಡದೇ ಇದ್ದಾಗ ನಮ್ಮ ಚಳವಳಿ ಮುಂದಿಂದು ಯಾವ ರೂಪದಲ್ಲಿ ತಾಳ್ತದೆ ಅಂತಕ್ಕಂಥದನ್ನ ಜಿಲ್ಲಾಡಳಿತ ನೋಡ್ಬೇಕಾಗ್ತದೆ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಏನು ಬೀದರ್ ತಾಲೂಕಿನ ಯರ್ನಳ್ಳಿ ಗ್ರಾಮದಲ್ಲಿ ಒಂದು ವೈದ್ಯಕೀಯ ಅಧಿಕಾರಿ ಅಂತ ಹೇಳಿದ್ರು ಶಾಂತಲಿಂಗ್ ಪಾಟೀಲ್ ಅವರು ಇದ್ದಾರೆ. ಈಗಾಗಲೇ ಅವರು ಸುಮಾರು ವರ್ಷ ಅದೇ ಜಾಗದಲ್ಲಿ ಕೆಲಸ ಮಾಡ್ತಾ ಕೂಡ ಲೋಕಲ್ದವರಾಗಿದ್ದಾರೆ. ಅದೇ ಸಂಬಂಧಪಟ್ಟಾಗ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಳಂಬ್ರ ಗ್ರಾಮದಲ್ಲಿ ಒಂದು ಆರೋಗ್ಯ ಪ್ರಾಥಮಿಕ ಕೇಂದ್ರ ಅಂತ ಹೇಳಿ ಒಂದು ಕೇಂದ್ರ ಇತ್ತು 2017 ಸಮಯದಲ್ಲಿ. ಅದೇನಾಗಿತ್ತು, ಡೆಮಾಲಿಷ್ ಆಗಿತ್ತು ಸರ್. ಡೆಮಾಲಿಷ್ ಆದಾಗ ಸರ್ಕಾರಿ ಕಟ್ಟಡ ಜಾಗದಲ್ಲಿ ಸರ್ಕಾರಿ ಕಟ್ಟಡ ಆಗಬೇಕಾಗಿತ್ತು. ಆದ್ರೆ ಅಲ್ಲಿರ್ತಕ್ಕಂಥ ವೈದ್ಯಕೀಯ ಅಧಿಕಾರಿ ಏನು ಶಾಂತಲಿಂಗ್ ಪಾಟೀಲ್ ಅವರು ಇದ್ದಾರ, ಅಲ್ಲಿ ಜನ ಸಮೂಹ ಮೀಟಿಂಗ್ ಅಂತ ಹೇಳ್ತಾರೆ, ಒಂದು ಜನ ಸಮೂಹ ಮೀಟಿಂಗ್ ಮಾಡಿಲ್ಲ, ಗ್ರಾಮ ಪಂಚಾಯತಿಯಲ್ಲಿ ಪ್ರೊಸೀಡಿಂಗ್ ಮಾಡಿಲ್ಲ, ತಾಲೂಕಾ ಪಂಚಾಯತ್ ಯಾವುದೇ ರೀತಿಯಾದಂಥ ದಾಖಲಾತಿಗಳಿಲ್ಲ, ಮತ್ತು ಆರೋಗ್ಯ ಕುಟುಂಬ ದಾಖಲಾತಿಲ್ಲ. ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ಮತ್ತು ನಿಮ್ಮ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಯಾವುದೇ ರೀತಿಯಾದಂಥ ದಾಖಲೆ ಇಲ್ಲಿವರೆಗೂ ಇದ್ದಿಲ್ಲ, ಉಳಿದಿಲ್ಲ. ಅದಕ್ಕೆ ಸಂಬಂಧಪಟ್ಟ ನಾವು ಮೂರ್ನಾಲ್ಕು ಸರಿ ಮನವಿ ಪತ್ರ ಕೊಟ್ಟಿದ್ದೇವೆ. ಮನವಿ ಪತ್ರ ಯಾವಾಗ ಯಾವಾಗ ಕೊಟ್ಟಿದ್ದೇವೆ ಅಂತಂದ್ರೆ, ದಿನಾಂಕ 3/4/2023ರಂದು ಗ್ರಾಮ ಪಂಚಾಯತಿ PDO ಅವರಿಗೆ ಮನವಿ ಪತ್ರ ನೀಡಿರ್ತೇವೆ. ಅವ್ರು ಹೇಳ್ತಾರೆ, ಇದಕ್ಕೆ ನಂಗೆ ಯಾವುದೇ ರೀತಿಯಾದ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಗ್ರಾಮ ಪಂಚಾಯತಿ PDO ಅವರು. ಅದೇ ರೀತಿಯಾಗಿ ದಿನಾಂಕ 14/7/2023ರಂದು ತಾಲೂಕಾ ಪಂಚಾಯತ್ ಅಧಿಕಾರಿ ಮನವಿ ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ 26/7/2023 ಕೂಡ ಮನವಿ ಪತ್ರ ನೀಡಿದ್ದೀವಿ. ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವರು ಕೂಡ ಕಾನೂನು ಕ್ರಮ ಕೈಗೊಂಡಿಲ್ಲ. 17 ತಾರೀಕು 8ನೇ ತಿಂಗಳ 2023ರಂದು ಮಾನ್ಯ ಆರೋಗ್ಯ ಕುಟುಂಬ ಅಧಿಕಾರಿ ಅವ್ರಿಗೆ ಕೂಡ ಮನವಿ ಪತ್ರ ಕೊಟ್ಟಿದ್ದೀವಿ. ಅವ್ರು ಯಾವುದೇ ರೀತಿ ತನಿಖೆ ಕೈಗೊಂಡಿಲ್ಲ. ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್, ಮಾನ್ಯ ಸಚಿವರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ, ಬೆಂಗಳೂರು, ಇವರು ಬೀದರ್ ಜಿಲ್ಲೆಗೆ ಬ್ರಿಮ್ಸ್ ಬೋಧಕ ಆಸ್ಪತ್ರೆ ಭೇಟಿ ನೀಡಿದಾಗ ದಿನಾಂಕ 23/8/2023ರಂದು ನಾವು ಘೇರಾವ್ ಹಾಕಿ ಅವರಿಗೆ ಮನವಿ ಪತ್ರ ಕೊಟ್ಟಿದ್ದೇವೆ. ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ರಿಪ್ಲೈ ಕೂಡ ಬಂದಿಲ್ಲ. ಅಷ್ಟಲ್ಲದೆ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಬೀದರ್ ಶಿವಕುಮಾರ್ ಸಿಲ್ವರ್ ಸಾಹೇಬರು ಇವ್ರು ಕಣ್ಣಿಗಿದ್ರು ಕೂಡ ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಕಾನೂನು ಕ್ರಮ ತಗೊಂಡಿಲ್ಲ. ಅಂದ್ರೆ ಇವತ್ತಿನ ದಿವಸದಲ್ಲಿ ನಮಗೆ ಮೇಲ್ನೋಟಕ್ಕೆ ಏನ್ ಕಂಡು ಬರ್ತಾ ಇದೆ ಅಂತಂದ್ರೆ, ಒಬ್ಬ ಕಿರಿಯ ಹಿಡ್ಕೊಂಡು ಹಿರಿಯ ಅಧಿಕಾರಿಗಳಿಗೆ ನೀವೆಲ್ಲರೂ ಚೈನ್ ಲಿಂಕ್ ಇದ್ದೀರ ಅಂತಕ್ಕಂಥ ಅರ್ಥ ನಮ್ಗೆ ಕಂಡು ಕೇಳಿ ಬರ್ತದೆ ಗೊತ್ತು. ಈ ಹೋರಾಟ ಅಂತಕ್ಕಂಥ ನಿಮ್ಗೆ ಕೇವಲ ಕೊಟ್ಟಂತ ಲೆಟರ್ ಪ್ಯಾಡ್ ಡಸ್ಟ್ಬಿನ್ ಅಲ್ಲಿ ಇರ್ತಕ್ಕಂಥದ್ದು ಅಥವಾ ಸಮಾಜ ಆಗ್ತಕ್ಕಂಥ ಕೆಲಸ ಆಗ್ಬಾರ್ದು. ಅಲ್ಲಿ ಏನ್ ತಪ್ಪು ಮಾಡಿದ್ದಾರೆ, ಅಕ್ರಮವಾಗಿ ಕಟ್ಟಡ ಕಟ್ಟಿದ್ದಾರೆ, ಅಲ್ಲಿ ಎಷ್ಟು ಜನ ಶಾಮೀಲಾಗಿದ್ದಾರೆ, ಯಾವ್ಯಾವ ಕುಮ್ಮಕ್ಕು ನೀಡ್ತಾ ಇದ್ದಾರೆ ಅಂತ ಅಧಿಕಾರಿಗಳಿಗೆ ಬರ್ತಕ್ಕಂಥ ಶಿಕ್ಷೆ ಆಗಬೇಕು. ಆ ಶಿಕ್ಷೆ ಆದಾಗ ಮಾತ್ರ ನಮಗೆ ಹೋರಾಟ ಗೆಲ್ಲಿಸಿರ್ತದೆ. ಇಲ್ಲ ಬರ್ತಕ್ಕಂಥ ದಿನಗಳಲ್ಲಿ ಜಿಲ್ಲಾ ಆಡಳಿತಕ್ಕೆ ವಿರುದ್ಧ ನಾವು ಉಪವಾಸ ಸತ್ಯಾಗ್ರಹ ಇರ್ತೇವೆ. ಖಾಲಿ ಕೇವಲ ಒಂದು ವಾರದಲ್ಲಿ ಉಪವಾಸ ಸತ್ಯಾಗ್ರಹ ಪ್ರಾರಂಭ ಮಾಡ್ತೇವೆ ಅಂತ ಹೇಳಿ ಈ ಮುಖಾಂತರ ಮಾನ್ಯ ನಾವು ಜಿಲ್ಲಾ ಆಡಳಿತಕ್ಕೆ ಎಚ್ಚರ ಕೊಡ್ತೇವೆ ಅಂತ ಹೇಳಿ ನಮ್ಮ ಮಾತಿಗೆ ವಿರಾಮ ನೀಡ್ತೀವಿ.
ಆಯ್ತು, ಓದಿದ್ ಇವ್ರು ಓದ್ತಾರೆ, ಎಲ್ಲ ಓದ್ ಕೊಡ್ತಾರಲ್ಲ, ಫುಲ್ ಓದ್ ಕೊಡ್ತಾರೆ ಅವ್ರು, ಓದ್ತಾರಲ್ಲ ನಾನು ಎಲ್ಲ.
ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್. ವಿಷಯ ಬೀದರ್ ತಾಲೂಕಿನ ಯರನಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ವೈದ್ಯಕೀಯ ಅಧಿಕಾರಿ ಶಾಂತಲಿಂಗ್ ಪಾಟೀಲ್ ಹಾಗೂ ಬೀದರ್ DHO ಅವರಾದ ಜ್ಞಾನೇಶ್ವರ್ ನಿರ್ಗುಡಿರವರಿಗೆ ಕರ್ತವ್ಯದಿಂದ ಅಮಾನತುಗೊಳಿಸಬೇಕು. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬೀದರ್ ತಾಲೂಕಿನ ಯರನಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಪ್ತಿಯಲ್ಲಿ ಬರುವ ಹಳೆಯ ಉಪ ಪ್ರಾಥಮಿಕ ಕೇಂದ್ರ ಹಳೆ ಜಾಗವನ್ನು ಡೆಮೊಲಿಷ್ ಮಾಡಿದ ನಂತರ ಆ ಜಾಗದಲ್ಲಿ ಖಾಸಗಿ ಕಟ್ಟಡವನ್ನು ನಿರ್ಮಾಣ ಮಾಡಿ ಆ ಕಟ್ಟಡದಲ್ಲಿ hotel, tent house, cutting shop ಹಾಗೂ ಇನ್ನು ಕೆಲವು ಅಂಗಡಿಗಳು ಬಾಡಿಗೆ ನೀಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು ಸಾರಿ ಸಂಬಂಧಪಟ್ಟ ಅಧಿಕಾರಿಗಳಾದ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಮನವಿ ನೀಡಿದಾಗ DHO ಕಚೇರಿಯಿಂದ ಸಮೀಕ್ಷೆ ಮಾಡಿ ನೀವು ಕೊಟ್ಟಿರುವ ದೂರು ಸರಿ ಇದೆ, ಆದರೆ ಈ ಒಂದು ಅಕ್ರಮ ಕಟ್ಟಡ ಕಟ್ಟಲು ನಮ್ಮ ಇಲಾಖೆ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅನುಮತಿ ನೀಡಿರುವುದಿಲ್ಲ ಹಾಗೂ ಯಾವುದೇ ದಾಖಲೆ ಇಲ್ಲ ಎಂದು ಹೇಳುತ್ತಾ ಸುಮಾರು 1 ವರ್ಷ 6 ತಿಂಗಳಿಂದ ಕಾಲ ವಿಳಂಬ ಮಾಡಿರುತ್ತಾರೆ.
ಕಳೆದ ಊರಿನ ಜನರು ಸಮ್ಮುಖದಲ್ಲಿ ಕಟ್ಟಿದ್ದೇವೆಂದು ಶಾಂತಲಿಂಗ್ ಪಾಟೀಲ್ ಹಾಗೂ DHO ಅವರು ಹೇಳಿರುತ್ತಾರೆ. ಹಾಗಾದರೆ ನಾವು ಕೇಳುವುದು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟ ಜಾಗ ಯಾರು ಬೇಕಾದರೂ ಮನಸ್ಸಿಗೆ ಬಂದ ಹಾಗೆ ಉಪಯೋಗಿಸಿಕೊಳ್ಳಬಹುದು. ಆ ಕಟ್ಟಡ ಕಟ್ಟಲು ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಕಚೇರಿ ಇದರಿಂದ ಯಾವ ಇಲಾಖೆಯಿಂದಲೂ ಅನುಮತಿಯೂ ಸಹ ಪಡೆದಿಲ್ಲ. ಆದುದರಿಂದ ಯರ್ನಳ್ಳಿ ವೈದ್ಯಕೀಯ ಅಧಿಕಾರಿ ಶಾಂತಲಿಂಗ್ ಪಾಟೀಲ್ ಹಾಗೂ ಬೀದರ್ ಜಿಲ್ಲೆ DHO Dnyaneshwar Nirgudi ಇದರಲ್ಲಿ ನೇರ ಪಾಲುದಾರರೆಂದು ಕಂಡುಬರುತ್ತದೆ. ಆದುದರಿಂದ ಈ ಭ್ರಷ್ಟಾಚಾರಿ ಅಧಿಕಾರಿಯನ್ನು ಶಾಂತಲಿಂಗ್ ಪಾಟೀಲ್ ಇವರಿಗೆ ಕುಮ್ಮಕ್ಕು ನೀಡುವ ಜ್ಞಾನೇಶ್ವರ್ ನಿರ್ಗುಡಿರವರಿಗೆ ಕರ್ತವ್ಯದಿಂದ ಅಮಾನತುಗೊಳಿಸಬೇಕು. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬೀದರ್ ತಾಲೂಕಿನ ಯರನಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಪ್ತಿಯಲ್ಲಿ ಬರುವ ಹಳೆಯ ಉಪ ಪ್ರಾಥಮಿಕ ಕೇಂದ್ರ ಹಳೆ ಜಾಗವನ್ನು ಡೆಮೊಲಿಷ್ ಮಾಡಿದ ನಂತರ ಆ ಜಾಗದಲ್ಲಿ ಖಾಸಗಿ ಕಟ್ಟಡವನ್ನು ನಿರ್ಮಾಣ ಮಾಡಿ, ಆ ಕಟ್ಟಡದಲ್ಲಿ hotel, tent house, cutting shop ಹಾಗೂ ಇನ್ನು ಕೆಲವು ಅಂಗಡಿಗಳು ಬಾಡಿಗೆ ನೀಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು ಸಾರಿ ಸಂಬಂಧಪಟ್ಟ ಅಧಿಕಾರಿಗಳಾದ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಮನವಿ ನೀಡಿದಾಗ DHO ಕಚೇರಿಯಿಂದ ಸಮೀಕ್ಷೆ ಮಾಡಿ, ನೀವು ಕೊಟ್ಟಿರುವ ದೂರು ಸರಿ ಇದೆ, ಆದರೆ ಈ ಒಂದು ಅಕ್ರಮ ಕಟ್ಟಡ ಕಟ್ಟಲು ನಮ್ಮ ಇಲಾಖೆ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅನುಮತಿ ನೀಡಿರುವುದಿಲ್ಲ ಹಾಗೂ ಯಾವುದೇ ದಾಖಲೆ ಇಲ್ಲ ಎಂದು ಹೇಳುತ್ತಾ ಸುಮಾರು 1 ವರ್ಷ 6 ತಿಂಗಳಿಂದ ಕಾಲ ವಿಳಂಬ ಮಾಡಿರುತ್ತಾರೆ. ಕಳೆದ ಊರಿನ ಜನರು ಸಮ್ಮುಖದಲ್ಲಿ ಕಟ್ಟಿದ್ದೇವೆಂದು ಶಾಂತಲಿಂಗ್ ಪಾಟೀಲ್ ಹಾಗೂ DHO ಅವರು ಹೇಳಿರುತ್ತಾರೆ. ಹಾಗಾದರೆ ನಾವು ಕೇಳುವುದು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟ ಜಾಗ ಯಾರು ಬೇಕಾದರೂ ಮನಸ್ಸಿಗೆ ಬಂದ ಹಾಗೆ ಉಪಯೋಗಿಸಿಕೊಳ್ಳಬಹುದು. ಆ ಕಟ್ಟಡ ಕಟ್ಟಲು ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಕಚೇರಿ ಇದರಿಂದ ಯಾವ ಇಲಾಖೆಯಿಂದಲೂ ಅನುಮತಿಯೂ ಸಹ ಪಡೆದಿಲ್ಲ. ಆದುದರಿಂದ ಯರ್ನಳ್ಳಿ ವೈದ್ಯಕೀಯ ಅಧಿಕಾರಿ ಶಾಂತಲಿಂಗ್ ಪಾಟೀಲ್ ಹಾಗೂ ಬೀದರ್ ಜಿಲ್ಲೆ DHO Dnyaneshwar Nirgudi ಇದರಲ್ಲಿ ನೇರ ಪಾಲುದಾರರೆಂದು ಕಂಡುಬರುತ್ತದೆ. ಆದುದರಿಂದ ಈ ಭ್ರಷ್ಟಾಚಾರಿ ಅಧಿಕಾರಿಯನ್ನು ಶಾಂತಲಿಂಗ್ ಪಾಟೀಲ್ ಇವರಿಗೆ ಕುಮ್ಮಕ್ಕು ನೀಡುತ್ತಿರುವ ಬೀದರ್ ಜಿಲ್ಲೆಯ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ DHO ರವರಾದ ಜ್ಞಾನೇಶ್ವರ್ ನಿರ್ಗುಂಡಿ ಅವರನ್ನು ಕರ್ತವ್ಯದಿಂದ ಅಮಾನತುಗೊಳಿಸಿ ಸದರಿ ವ್ಯಕ್ತಿಗಳ ಮೇಲೆ ಕಾನೂನು ಶಿಕ್ಷೆ ನೀಡಬೇಕೆಂದು ಪ್ರತಿಭಟನೆ ರ್ಯಾಲಿ ಮುಖಾಂತರ ತಮ್ಮಲ್ಲಿ ವಿನಂತಿಸುತ್ತೇವೆ. ಇದಕ್ಕೆ ಸಂಬಂಧಪಟ್ಟ 3/4/2023ರಂದು ಗ್ರಾಮ ಪಂಚಾಯತ್ PDOರವರಿಗೆ ಮನವಿ ನೀಡಿದ್ದೇವೆ. ದಿನಾಂಕ 14/7/2023ರಂದು ತಾಲೂಕು ಪಂಚಾಯತ್ ಬೀದರ್ ಅವರಿಗೆ ಮನವಿ ನೀಡಿದ್ದೇವೆ. ದಿನಾಂಕ ಈ ಮೇಲೆ ತೋರಿಸಿರುವ ಎಲ್ಲ ಇಲಾಖೆಗಳಿಗೆ ಗಮನಕ್ಕೆ ತಂದರೂ ಕೂಡ ಇಲ್ಲಿವರೆಗೆ ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ಅದಕ್ಕಾಗಿ ತಾವುಗಳು ಈ ವಿಷಯದ ಕುರಿತು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸಂಬಂಧಿತ ಅಧಿಕಾರಿಗಳಿಗೆ ಕೂಡಲೇ ಅಮಾನತುಗೊಳಿಸಬೇಕೆಂದು ತಮ್ಮಲ್ಲಿ ಈ ಪ್ರತಿಭಟನೆ ರ್ಯಾಲಿ ಮುಖಾಂತರ ವಿನಂತಿಸುತ್ತೇವೆ. ಕೇವಲ ಒಂದು ವಾರದಲ್ಲಿ ತುರ್ತು ಗಮನ ಹರಿಸದಿದ್ದರೆ ತಮ್ಮ ಕಚೇರಿ ಎದುರುಗಡೆ ಉಪವಾಸ ಸತ್ಯಾಗ್ರಹ ಮಾಡಲಾಗುವುದೆಂದು ತಿಳಿಸುತ್ತೇವೆ. ಧನ್ಯವಾದ.
ಇದು ಸರ್ ಹೊಲಗೆ ನಮ್ಮ ರಟ ಮಾಡ್ತಾರೆ, ಇದು ನಮ್ಮ ರೋಡ್ ಈ ಕಡೆ ಬರೋಣ ಈ ಕಡೆ.
ತಮ್ಮ ಮನವಿಯನ್ನು ಸ್ವೀಕರಿಸಿದ್ದೇನೆ. ನಾನು ಚರ್ಚೆ ಮಾಡಿ ಕ್ರಮ ಕೈಗೊಳ್ಳುವಂತ
ಸಾಹೇಬ್ರೆ, ಒಂದ್ ನಿಮಿಷ ಎಲ್ಲ ಒಂದ್ ನಿಮಿಷ ಸರ್, ಯಾವ್ಯಾವ ಮನೆ ಕೊಟ್ಟಿದ್ದಾರೆ ಸರ್, ಎಲ್ಲ ದಾಖಲೆಗಳು ಐತಿ. ಮತ್ತೆ ಅವ್ರಿಗೆ ಕೊಟ್ಟು ಮತ್ತೆ ಅದು
ಈಗಾಗಲೇ ಹೇಳಿದ್ದೀನಿ ಎಲ್ಲ. ಮೇಡಮ್ ಅವ್ರ ಹತ್ರ ಡಿಸ್ಕಸ್ ಮಾಡ್ತೀನಿ, ನಿಮಗೆ ವಿವರನು ಕೂಡ ಕೇಳ್ತೀನಿ. ಏನ್ ಕ್ರಮ ಕೈಗೊಳ್ಬೇಕು ಅದನ್ನ ನಾನು.
ಕೂಡಲೇ ಅದೊಂದು ಇದು ಮಾಡಿ.
ಕೂಡ್ಲೇ ಆಗ್ಬೇಕು ಸರ್. ಧನ್ಯವಾದ.